ಕಲಬುರಗಿ ಜಿಲ್ಲೆಯ jewargi ಪಟ್ಟಣದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮತ್ತು ಹಿಂದುಳಿದ ವರ್ಗದ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯಕ್ಕೆ ತೆರಳಲು ಸುಸಜ್ಜಿತ ರಸ್ತೆ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಜೈ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷ ಭೀಮಾಶಂಕರ್ ಬಿಲ್ಲಾಡ್ ಮತ್ತು ಕಾರ್ಯಾಧ್ಯಕ್ಷರಾದ ಪರಮೇಶ್ ಬಿರಾಲ್ರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಮುನೀರ್ ಪಾಷಾ ಕಳ್ಳಿ, ಸಿದ್ದಣಗೌಡ ಬಿರಾದರ್, ರವಿ ಪಾಟೀಲ್, ಲಕ್ಷ್ಮಣ್ ಪವರ್, ವೆಂಕಟೇಶ್ ಪಟೇದಾರ್, ಎಲ್ಲು ಸುಬೇದಾರ್, ಸಂಘಟನೆಯ ಪದಾಧಿಕಾರಿಗಳು ಇನ್ನಿತರರು ಉಪಸ್ಥಿತರಿದ್ದರು. Bureau report Muthappa Jewargi.
ಏನದ ಕಿತ್ಕೊಂಡು ಹೋಗಿದೆ. ಆ ಹೆಣ್ಮಕ್ಳಿಗೆ ಹೋಗ್ಲಕ್ಕ ಭಾಳಷ್ಟು ತೊಂದರೆ ಇದೆ. ನಾವು ಈಗಾಗಲೇ ಪೇಪರ್ದಲ್ಲಿ ಮತ್ತು ನಿಮ್ಮ ಮೀಡಿಯಾದಲ್ಲಿ ಕೂಡ ಬಂದರೂ ಕೂಡ ಯಾವುದೇ ಆಫೀಸರ್ಗಳು ಇಲ್ಲಿವರೆಗೆ ಯಾವುದು ಕ್ರಮವನ್ನು ಕೈಗೊಂಡಿದ್ದಿಲ್ಲ. ಒಂದು ವೇಳೆ ಈಗ ನಾವು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಬೇಕಾಗುತ್ತದೆ, ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಮಾಡಬೇಕಾಗುತ್ತದೆ. ಯಾರಾದರೂ ಒಬ್ಬರು ಮಿನಿಸ್ಟ್ರ್ ಬಂದರೆ, ಸಿ ಎಮ್ ಅವ್ರು ಬಂದರೆ ಇಮಿಡಿಯೇಟ್ಲಿ ಏನದ ನೀವು ರಸ್ತಾ ಸರಿಯಾಗಿ ಮಾಡಿಕೊಡ್ತೀರಿ ನಮ್ಮ ಬಡವ್ರ ಮಕ್ಕಳಿಗೆ ಮತ್ತು ನಮ್ಮ ವಿಶೇಷವಾಗಿ ಅಲ್ಲಿ ಕಲಿತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ತೊಂದರೆ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ನಾವು ಈಗಾಗಲೇ ಅಧಿಕಾರಿಗಳು ಗಮನಕ್ಕೆ ತಂದರೂ ಕೂಡ ಯಾವುದೇ ಕಾಮಗಾರಿಯನ್ನು ಮಾಡಿಲ್ಲ. ಒಂದು ವೇಳೆ ನಾವು ಇವತ್ತೇನದ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇಲ್ಲಿಯ ಇಲ್ಲಿಯ ಅಧಿಕಾರಿಗಳಿಗೆ, ತಾವೇನಾದರೂ ನಮ್ಮ ಮನವಿಗೆ ಸ್ಪಂದನೆ ಮಾಡದೇ ಇದ್ದರೆ ಮುಂಬರುವ ದಿನಗಳಲ್ಲಿ ನಮ್ಮ ಜೈ ಕರ್ನಾಟಕ ಸಂಘಟನೆಯ ನೇತೃತ್ವದಲ್ಲಿ ತಮ್ಮ ಆಫೀಸಕ್ಕೆ ನಾವು ಬೀಗ ಬೀಗ ಹಾಕುವಂಥ ಕೆಲಸನೂ ನಾವೇನದ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಈಗಾಗಲೇ ನಾವು ತಹಸೀಲ್ದಾರ್ ಅವರು ಗಮನಕ್ಕೂ ತಂದಿದ್ದೀವಿ. ಅಲ್ಲಿ ಏನದ ಸರ್, ಭಾಳಷ್ಟು ಫ್ಲಡ್ ಬ ಮಳೆ ಬಂದು ಎಲ್ಲವಷ್ಟು ರೋಡ್ ಕಿತ್ಕೊಂಡು ಹೋಗಿದೆ. ಅಲ್ಲಿಯ ಬಾಲಕಿಯರಿಗೆ ಮತ್ತು ಅಡಿಗೆಯ ಸಿಬ್ಬಂದಿಗಳಿಗೆ ಮತ್ತು ವಾರ್ಡನ್ ಅವರಿಗೆ ಹೋಗ್ಲಿಕ್ಕೆ ತೊಂದರೆ ಇದೆ ಮತ್ತು ಹುಳ, ಹಾವು, ಚೇಳು ಎಲ್ಲ ಬಿದ್ದಿದ್ದಾವೆ ಅಂತ ಹೇಳಿ ಈಗಾಗಲೇ ನಮ್ಮ ಹೆಣ್ಮಕ್ಳು ಕೂಡ ನಾವು ಅಲ್ಲಿ ವಿಸಿಟ್ಗೆ ಹೋದಾಗ ಹೇಳಿದ್ದಾರೆ. ಅದಕ್ಕೇನಾದ್ರು ತಾವು ಇಮಿಡಿಯೇಟ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಂಟಿಮೇಷನ್ ಕೊಟ್ಟು ಅಲ್ಲಿ ಏನದ ತಾತ್ಕಾಲಿಕರೇ ಮುರುಮ್ ಹಾಕಿ ಒಂದೆರಡು ಪೂಲ್ ಹಾಕಿ ಅಲ್ಲಿ ಕೆಲಸ ಮಾಡುವಂಥ ಕೆಲಸ ಈ ತಾಲೂಕಾ ಅಧಿಕಾರಿಗಳು ಮಾಡಬೇಕು. ಒಂದು ವೇಳೆ ಮಾಡಲಿಲ್ಲಪ್ಪ ಅಂದ್ರೆ ಯಾವ ಶಾಸಕರು ಇರಲಿ, ಅಧಿಕಾರಿಗಳಿರಲಿ, ನಾವೇನದ ಯಾವುದೇ ನಿರ್ದಾಕ್ಷಿಣ್ಯ ಇಲ್ಲದೆ ಅವ್ರ ಮೇಲೆ ನಾವೇನದ ನಮ್ಮ ಜೈ ಕರ್ನಾಟಕ ಸಂಘಟನೆ ಉಗ್ರವಾಗಿ ಖಂಡಿಸ್ತದಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್.
jewargi ಪಟ್ಟಣದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗದ ಮೆಟ್ರಿಕ್ ಹಂತದ ಬಾಲಕಿಯರ ವಸತಿ ನಿಲಯ ಅದರ ಪರಿಸ್ಥಿತಿ ಹೇಗಿದೆಪ್ಪ ಅಂದ್ರೆ, ನಮ್ಮ ಹೆಣ್ಣು ಮಕ್ಕಳು ಅಲ್ಲಿ ಹಾಸ್ಟೆಲ್ ಅದ, ಹಾಸ್ಟೆಲ್ಗೆ ಹೋಗ್ಬೇಕಾದ್ರೆ ದಾರಿನೇ ಇಲ್ಲ. ನಮ್ಮ ಕೆ ಕೆ ಆರ್ ಡಿ ಅಧ್ಯಕ್ಷರು ಮತ್ತು ಸ್ಥಳೀಯ ಶಾಸಕರು ಹೇಳ್ತಾರೆ, ಆವಿಷ್ಕಾರ ಅಕ್ಷಯ ಪಾತ್ರೆಯ ಒಂದು ಬಜೆಟ್ ಕೋಟ್ಯಾನುಗಟ್ಟಲೆ ಅಂತ ಹೇಳ್ತಾರ. ಪುಣ್ಯಾತ್ಮ, ನೀ ಜೇವರ್ಗಿ ಬಾಪ, ನಮ್ಮ ಹೆಣ್ಮಕ್ಳು ಹಾಸ್ಟೆಲ್ದಾಗ ಅದಾವಲ್ಲ, ಆ ಹೆಣ್ಮಕ್ಳು ಹಾಸ್ಟೆಲ್ಗೆ ಹೋಗ್ಲಕ್ ದಾರಿ ಮಾಡಿಕೊಡು ಪುಣ್ಯಾತ್ಮ ಬೆಂಗಳೂರು ಶಾಸಕ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಜೇವರ್ಗಿಯ ತಾಲೂಕು ಆಡಳಿತ ಅಲ್ಲಿ ಏನಾದರೂ ಆ ಒಂದು ಬಾಲಕಿಯ ಹಾಸ್ಟೆಲ್ದಲ್ಲಿ ಯಾವುದಾದ್ರೂ ಅನಾಹುತ ಆದರೆ ಅದಕ್ಕೆ ನೇರ ಹೊಣೆ ನಮ್ಮ ಕ್ಷೇತ್ರದ ಕೆ ಕೆ ಆರ್ ಡಿ ಬಿ ಅಧ್ಯಕ್ಷರಂತ ಡಾಕ್ಟರ್ ಅಜಯ್ ಸಿಂಗ್ ಅವರು ಹಾಗೂ ತಾಲೂಕು ಆಡಳಿತ ಮತ್ತು ಪುರಸಭೆಯ ಮುಖ್ಯ ಅಧಿಕಾರಿಗಳು ಕಾರಣರಾಗ್ತಾರೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾಗೆ ಮೊದಲು ಶಿಕ್ಷಣ ಕಲಿಬೇಕು. ಆ ಒಂದು ಸಂವಿಧಾನದ ಅಡಿಯಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ದಾಗ ಬಿಟ್ಟರೆ ಹಾಸ್ಟೆಲ್ ಚಲೋ ಅದ, ಬಟ್ ಹಾಸ್ಟೆಲ್ಗೆ ಹೋಗ್ಬೇಕಾದ್ರೆ ದಾರಿ ಇಲ್ಲ. ಒಂದು ವೇಳೆ ಆ ಒಂದು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ರಾತ್ರಿ ಹುಷಾರಿಲ್ಲಪ್ಪ ಅಂತಂದ್ರೆ ಹೊತ್ಕೊಂಡು ಬರ್ಬೇಕಾಗ್ತವೆ ಅವೇ ಹೆಣ್ಣು ಮಕ್ಕಳು. ಗಂಡಸು ಮಕ್ಕಳು ಯಾರು ಹೊತ್ಕೊಂಡು ಹೋಗ್ತಾರ. ಆ ಹೆಣ್ಣು ಮಕ್ಕಳೇ ನಾಲ್ಕೈದು ಜನ ಕೈ ಕೈ ಹಿಡಿದು ಮುಖ್ಯ ರಸ್ತೆಗೆ ತರುವ ಪರಿಸ್ಥಿತಿ ತರುವಂಥ ಪರಿಸ್ಥಿತಿ ಜೇವರ್ಗಿಯಲ್ಲಿ ಅದ. ಈ ಒಂದು ಸಮಸ್ಯೆ ಶೀಘ್ರವೇ ಜೇವರ್ಗಿಯ ತಾಲೂಕಾಡಳಿತ ಮೂರು ಅಥವಾ ನಾಲ್ಕು ದಿನದಲ್ಲಿ ನಿರ್ಲಕ್ಷ್ಯ ವಹಿಸದೆ ಒಂದು ತಾತ್ಕಾಲಿಕವಾದರೂ ಮುರುಮ್ ರಸ್ತೆ ಮಾಡಿ ಒಂದು ನಮ್ಮ ಹೆಣ್ಣು ಮಕ್ಕಳಿಗೆ ತಿರುಗಾಡಲು ಅನುಕೂಲ ಮಾಡಿಕೊಡಬೇಕು. ಒಂದು ವೇಳೆ ಇದು ನಿರ್ಲಕ್ಷ್ಯ ವಹಿಸಿದರೆ ಜೇವರ್ಗಿಯ ತಹಸೀಲ್ ಆಫೀಸ್ ಎದುರುಗಡೆ ಮತ್ತು ನಮ್ಮ ಕ್ಷೇತ್ರದ ಡಾಕ್ಟರ್ ಅಜಯ್ ಸಿಂಗ್ ಅವರ ಪ್ರತಿಕೃತ ಮಾಡುವಲ್ಲೂ ಸಹ ನಾವು ಹಿಂಜರಿಯುವುದಿಲ್ಲ ಅಂತೇಳಿ ನನ್ನ ಹೇಳುತ್ತೇನೆ. ಪರಮೇಶ್ವರ್ ನಾಯಕ್ ಬಿರಾಳ್, ಕಾರ್ಯಾಧ್ಯಕ್ಷರು, ಜೈ ಕರ್ನಾಟಕ, ಜೇವರ್ಗಿ.